ಇವತ್ತು ಕರ್ನಾಟಕ ರಾಜ್ಯ ಮೋಟರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ಒಕ್ಕೂಟ ವತಿಯಿಂದ ಕಲಬುರಗಿಯ ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಎದುರುಗಡೆ ಒಂದಿನದ ಸತ್ಯಾಗ್ರಹ ಧರಣಿ ನಡೆಸ್ತಾ ಇದ್ದೀವಿ ಈ ಸತ್ಯಾಗ್ರಹ ಇವತ್ತು ಏನು ಧರಣಿ ಮಾಡ್ತಾ ಇದ್ದೀವಿ ಇದಕ್ಕೆ ಮುಖ್ಯ ಕಾರಣಗಳು ಏನಪ್ಪಾ ಅಂತಂದ್ರೆ ಈ ಕಲ್ಯಾಣ ಕರ್ನಾಟಕ ನೆಲೆಯಲ್ಲಿ ಏನು ಮೋಟರ್ ಡ್ರೈವಿಂಗ್ ಸ್ಕೂಲ್ ಅವರು ಮತ್ತು ವಾಹನ ಚಾಲಕರುಗಳು ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಇದರ ಬಗ್ಗೆ ಸುಮಾರು ಸರ್ತಿ ನಮ್ಮ ಜಂಟಿ ಸಾರಿಗೆ ಆಯುಕ್ತರಿಗೆ ಗಮನ ತಂದ್ರೂ ಕೂಡ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ಇವತ್ತು ಧರಣಿ ಮಾಡಬೇಕಾಗಿದೆ ನಮ್ಮ ಮುಖ್ಯ ಬೇಡಿಕೆಗಳು ಏನಪ್ಪ ಅಂತಂದ್ರೆ ಈ ಕಲಬುರಗಿ ನಗರದಲ್ಲಿ ಇದ್ದಂತ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ವತಿಯಿಂದ ಏನು ವಾಹನ ಚಾಲಕರಿಗೆ ಒಂದಿನದ ತರಬೇತಿ ಏನು ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಅಲ್ಲಿ ನಡೆದಂಥ ಅವ್ಯವಹಾರಗಳು ಅಲ್ಲಿ ನಡೆದಂಥ ಭ್ರಷ್ಟಾಚಾರಗಳು ಬಗ್ಗೆ ಸುಮಾರು ವಿಡಿಯೋಗಳನ್ನು ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟರು ಕೂಡ ಯಾವುದೇ ಉಪಯೋಗ ಆಗಿಲ್ಲ ಯಾವುದೇ ಅದ್ರ ಬಗ್ಗೆ ಕ್ರಮನೂ ಕೈ ತಗೊಂಡಿಲ್ಲ ಅದೇ ರೀತಿ ಕಲಬುರಗಿನಲ್ಲಿ ಏನು ಎಲೆಕ್ಟ್ರಾನಿಕ್ ಟ್ರ್ಯಾಕ್ ಏನಿದೆ ಒಂದು ಡ್ರೈವಿಂಗ್ ಟೆಸ್ಟ್ ಕೊಡಬೇಕಾದ್ರೆ ಏನು ಎಲೆಕ್ಟ್ರಾನಿಕ್ ಟ್ರ್ಯಾಕ್ ನಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡಿದೆ ಸರ್ಕಾರ ಇದನ್ನ ಕೆಲವೊಂದು ಡ್ರೈವಿಂಗ್ ಸ್ಕೂಲ್ದವರು ಕೆಲವೊಂದು ಮೋಟಾರ್ ವಾಹನ ತರಬೇತಿ ಶಾಲೆಗಳು ಇದನ್ನ ಉಲ್ಲಂಘನೆ ಮಾಡಿ ಇಲ್ಲಿಂದು ಗುಲ್ಬರ್ಗಲ್ಲಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಕ್ರೂಸರ್ನಲ್ಲಿ ಮತ್ತೆ ಟೆಂಪೋ ಟ್ರಾಲರ್ನಲ್ಲಿ ತುಂಬ್ಕೊಂಡು ತುಂಬಿಕೊಂಡು ಹೋಗ್ಬಿಟ್ಟು ಬಸವಕಲ್ಯಾಣನಲ್ಲಿ ಡಿ ಡಿಎಲ್ ಟೆಸ್ಟ್ ಮಾಡಿಸ್ತಾ ಇದ್ದಾರೆ ಅಲ್ಲಿಂದ ಅಧಿಕಾರಿಗಳ ಜೊತೆ ಶಾಮೀಲ ಇದರಲ್ಲಿ ಶಾಮೀಲಾಗಿದ್ದಾರೆ ಅಲ್ಲಿ ಯಾವುದೇ ರೀತಿಯ ಬಸ್ಸು ಯಾವುದೇ ರೀತಿಯ ಡಿಎಲ್ ಟೆಸ್ಟ್ ಟೆಸ್ಟ್ಗಳನ್ನು ಭಾಳ ಇರ್ರೆಗ್ಯುಲರ್ ಆಗಿ ಅಥವಾ ಯಾವುದೇ ನಮ್ಮದು ಗೌರ್ಮೆಂಟ್ ರೂಲ್ಸನ್ನು ಏನು ಮಾನದಂಡನೇ ಕೊಟ್ಟಿರುತ್ತೆ ಅದ್ರ ಅದು ಯಾವುದೇ ಅಪ್ ಮಾಡಲಾರ್ದೇ ಅಲ್ಲಿ ಟೆಸ್ಟ್ಗಳು ತೊಗೋತಾ ಇದ್ದಿದ್ದಾರೆ ಇಲ್ಲಿನ ಅರವಿಂದ್ ಡ್ರೈವಿಂಗ್ ಸ್ಕೂಲ್ ಬಗ್ಗೆ ನಾವು ಈಗಾಗಲೇ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ನಡೆಯೋಂಥ ಅವ್ಯವಹಾರಗಳು ಬಗ್ಗೆ ಹೇಳಿದ್ರು ಕೂಡ ಸುಮಾರು ಅವರು ಡ್ರೈವಿಂಗ್ ಸ್ಕೂಲನ್ನ ಸಸ್ಪೆಂಡ್ ಮಾಡಲಿಕ್ಕೆ ಸುಮಾರು ಎರಡು ತಿಂಗಳು ಟೈಮ್ ತೊಗೊಂಡ್ರು ಇದು ಯಾಕೆ ಇಷ್ಟು ಟೈಮ್ ಬೇಕಾಯಿತು ಅನ್ನೋದು ಗೊತ್ತಿಲ್ಲ ಅದೇ ರೀತಿ ನಮ್ಮ ಆರ್ ಟಿ ಕಚೇರಿಗಳಲ್ಲಿ ಕೆಲವೊಂದು ಸಿಬ್ಬಂದಿಗಳಿದ್ದಾರೆ ಅವರು ನಮ್ಮ ಡ್ರೈವಿಂಗ್ ಸ್ಕೂಲ್ದವರಿಗೆ ಒಂದು ತಪ್ಪ ದಾರಿನಲ್ಲಿ ಹೇಳೋಂಥ ಕೆಲಸಗಳನ್ನೂ ಮಾಡ್ತಾ ಇದ್ದಾರೆ ಇವು ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದರೆ ಅವ್ರು ಸುಮಾರು ವರ್ಷದಿಂದ ಸುಮಾರು ಐದು ವರ್ಷ ಹತ್ತು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರೋದು ಮಾ ಮಾಡ್ತಿರೋದ್ರಿಂದ ಮುಖ್ಯ ಕಾರಣ ಅಂತೇಳಿ ಹೇಳಿಕ್ಕೆ ತಮಗೆಲ್ಲರಿಗೂ ಇಚ್ಛಿಸ್ತೀನಿ ಇದೇ ರೀತಿ ಆ ಬಸವ ಕಲ್ಯಾಣಲ್ಲಿ ಏನು ಅಲ್ಲಿದ್ದಂಥ ಆರ್ ಟಿ ಓ ಜಿ ಕೆ ಬಿರಾದಾರ್ ಮತ್ತು ಇನ್ಸ್ಪೆಕ್ಟರ್ ಸಜ್ಜನೆ ಅವರು ಏನಿದ್ದಾರೆ ಅವರು ಸರಿಯಾಗಿ ಡಿ ಎಲ್ ಟೆಸ್ಟ್ ಹೋಗ್ತಾ ಇಲ್ಲ

ಜನಸಾಮಾನ್ಯರಿಗೆ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹಾಗೂ ಇಲ್ಲಿ ಇದ್ದಂತ ಎಲ್ಲ ಎಲ್ ಎಗಳು ಮಂತ್ರಿಗಳಿಗೆ ಗಮನಕ್ಕೆ ತರಲಿಕ್ಕೆ ನಾನು ಅಂತ ಹೇಳಿ ಹೇಳ್ತೀನಿ ಧನ್ಯವಾದ ಈ ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಮತ್ತು ಅಲ್ಲಿ ಏನು ಕಾಶಿ ಕಂಪನಿಗಳಿಂದ ನೇಮಕವಾಗಿರುವಂಥ ಎನ್ ಐ ಸಿ ಮತ್ತು ರೋ ಸ್ಮಾರ್ಟ್ ಕಂಪನಿಯ ಸಿಬ್ಬಂದಿಗಳು ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಅದರ ವಿರುದ್ಧ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಮಾಧ್ಯಮದ ಮುಖಾಂತರ ನಾನು ಮೇಲಧಿಕಾರಿಗಳಿಗೆ ಹೇಳಲು ಬಯಸಿದ್ದೇನೆ ಇವತ್ತು ಸರ್ಕಾರ ಕೋಟ್ಯಾಂತ್ ರೂಪಾಯಿ ಖರ್ಚು ಮಾಡಿ ಕಲಬುರಗಿಯಲ್ಲಿ ಒಂದು ಡ್ರೈವಿಂಗ್ ಟ್ರ್ಯಾಕನ್ನು ನಿರ್ಮಾಣ ಮಾಡಿದೆ ಅತ್ಯುತ್ತಮ ವಾಹನ ಚಾಲನೆ ಮಾಡುವವರಿಗೆ ಕಾನೂನುಬದ್ಧವಾಗಿ ಒಂದು ಚಾಲನಾ ಪರವಾನಗಿಯನ್ನು ಇಲ್ಲಿಯ ಸಿಬ್ಬಂದಿಗಳು ವಾಹನ ನಿರೀಕ್ಷಕರು ನೀಡ್ತಾ ಇದ್ದಾರೆ ಆದರೆ ಕೆಲವೊಂದು ಡ್ರೈವಿಂಗ್ ಸ್ಕೂಲ್ ಮಾಲೀಕರು ತಮ್ಮ ಹಣದ ದಾಹಕ್ಕಾಗಿ ಬಸವ ಕಲ್ಯಾಣ ಆರ್ ಟಿ ಓ ಅಧಿಕಾರಿಗಳಾದಂಥ ಬೀದ ಬೀರಾದರ್ ಸಾಹೇಬರು ಮತ್ತು ಅಲ್ಲಿ ವಾಹನ ನಿರೀಕ್ಷಕರಂಥ ಸಜ್ಜನವರ ಜೊತೆ ಶಾಮೀಲಾಗಿ ವಾಹನ ಚಾಲನೆ ಮಾಡದ ಮಾಡದೇ ಬಾರದವರಿಗೂ ಕೂಡ ಅಕ್ರಮವಾಗಿ ಬಂದ ಲೈಸೆನ್ಸ್ ಕೊಡ್ತಾ ಇದ್ದಾರೆ ಇದರಿಂದ ನೋಡ್ತಾ ಇದ್ದೀರಿ ಇವತ್ತು ಇಡೀ ದೇಶದಲ್ಲೇ ದಿನ ದಿನಕ್ಕೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿ ದೈವದತ್ತಾಗಿ ಬಂದಂಥ ಮಾನವನ ಅಂಗಾಂಗಗಳನ್ನು ಕಳೆದುಕೊಂಡು ಶಾಶ್ವತವಾಗಿ ಅಂಗವಿಕಲರಾಗಿ ಗೊತ್ತು ಜನರು ಒದ್ದಾಡ್ತಾ ಇದ್ದಾರೆ ಮತ್ತು ಎಷ್ಟೋ ಕುಟುಂಬಗಳು ತಮ್ಮ ಅವಲಂಬಿತರನ್ನ ಕಳ್ಕೊಂಡು ಅನಾಥರಾಗಿದ್ದಾರೆ ಇದೆಲ್ಲ ಏನು ಬೇಕಾಗಿಲ್ಲ ಬರೇ ದುಡ್ಡು ಬೇಕು ಅದಕ್ಕ ಈ ಕಲಬುರಗಿಯಲ್ಲಿ ಕೂಡ ಒಂದು ಸಾರಿಗೆ ಇಂದ ನಿರ್ಮಾಣವಾಗಿರ್ತಕ್ಕಂಥ ಭಾರಿ ಮೋಟಾರ್ ವಾಹನ ಚಾಲನಾ ತರಬೇತಿ ಕೇಂದ್ರದಲ್ಲಿ ಏನು ಎ ವಿ ಲೈಸೆನ್ಸ್ ಪರವಾನಿಗೆ ನವೀಕರಣ ಸಂದರ್ಭದಲ್ಲಿ ಒಂದು ದಿನ ತರಬೇತಿ ನೀಡಬೇಕಂತೇಳಿ ಒಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ ಅದು ಗುಲ್ಬರ್ಗಾದಿಂದ ಸುಮಾರು ಎಂಟತ್ತು ಕಿಲೋಮೀಟರ್ ದೂರ ಆಗ್ತದೆ ಆ ತರಬೇತಿ ಕೇಂದ್ರಕ್ಕೆ ಹೋಗೋದಕ್ಕೆ ಸರಿಯಾದ ರಸ್ತೆ ಕೂಡ ಇರೋದಿಲ್ಲ ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಕೂಡ ಇರೋದಿಲ್ಲ ಅಲ್ಲಿ ಸಿಬ್ಬಂದಿಗೆ ಯಾವುದೇ ರೀತಿ ತರಬೇತಿ ಕೂಡ ಕೊಡಕ್ಕೆ ಬರಲ್ಲ ಯಾಕಂದ್ರೆ ಫಸ್ಟ್ ಲೈಸೆನ್ಸ್ ತಗೊಳ್ಳೋರ್ಗೆ ಏನು ತರಬೇತಿ ನಾವು ಕೊಡ್ತೀವಿ ಡ್ರೈವ್ ಸ್ಕೂಲ್ ಅವರು ಲರ್ನಿಂಗ್ ಲೈಸೆನ್ಸ್ ತಗೊಳ್ಳೋತ್ತಿಗೆ ಆ ತರಬೇತಿ ಕೊಡ್ತಾರೆ ಅವ್ರಿಗೆ ಸುಮಾರು ಎಂಟತ್ತು ವರ್ಷ ಆ ಹೆವಿ ಲೈಸೆನ್ಸ್ ಗಾಡಿ ನಡೆಸೋರಿಗೆ ಲರ್ನಿಂಗ್ ಲೈಸೆನ್ಸ್ ತಗೊಳ್ಳ ಕೊಡ್ತಕ್ಕಂತ ಒಂದು ತರಬೇತಿ ಕೊಟ್ರೆ ಅವ್ರಿಗೆ ಅದರಿಂದ ಏನು ಉಪಯೋಗ ಆದಂತ ಇವತ್ತು ನಾ ಸರ್ಕಾರ ಪ್ರಶ್ನೆ ಮಾಡ್ತಾ ಇದ್ವಿ ಅದೇ ರೀತಿ ಆ ಒಂದು ಕೇಂದ್ರದಲ್ಲಿ ಸರ್ಕಾರದ ನಿಯಮಾವಳಿ ಪ್ರಕಾರ ಒಂದು ಅಭ್ಯರ್ಥಿಗಳಿಂದ ಐದು ರೂಪಾಯಿ ತಗೋಬೇಕಾಗ್ತಿದೆ

ಒಂದು ಕ್ರಿಮಿನಲ್ ಪ್ರಕರಣ ರದ್ದು ಪಡಿಸಬೇಕಂತೇಳಿ ನಾವು ಡಿಮ್ಯಾಂಡ್ ಇಟ್ಟು ಹಲವು ಬಾರಿ ಜಂಟಿ ಸಾರಿಗೆ ಆಯುಕ್ತರಿಗೆ ನಾವು ದೂರು ಕೂಡ ಕೂಡ ಯಾವುದೇ ರೀತಿ ಕ್ರಮ ಇಲ್ಲ ಈ ಡ್ರೈವಿಂಗ್ ಸ್ಕೂಲ್ ಮಾಲೀಕರೇ ಇವತ್ತು ಬಸ್ ಕಲ್ಯಾಣಕ್ಕೆ ಹೋಗಿ ಸುಮಾರು ಒಂದು ವಾರದಲ್ಲಿ ಇಪ್ಪತ್ತು ಮೂವತ್ತು ಅಭ್ಯರ್ಥಿಗಳನ್ನ ಕರ್ಕೊಂಡೋಗಿ ಅವ್ರಿಗೆ ಯಾವುದೇ ರೀತಿ ವಾಹನ ಚಾಲನೆ ಸರಿಯಾಗಿ ಬರ್ದಾರ್ದವ್ರಿಗೆ ಒಂದು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವತ್ತು ಅಕ್ರಮ ಲೈಸೆನ್ಸ್ ಕೊಡ್ತಾ ಇದ್ದಾರೆ ಆದ್ದರಿಂದ ಈ ಒಂದು ಹೋರಾಟದ ಮುಖಾಂತರ ನಾನು ಒತ್ತಾಯ ಮಾಡ್ತೀರಿ ಆ ಅರವಿಂದ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಪರವಾನಗಿಯನ್ನು ಕೂಡಲೇ ರದ್ದು ಪಡಿಸಬೇಕು ಬಸವ ಕಲ್ಯಾಣ ಆರ್ ಕಲ್ಯಾಣ ಒ ಕಚೇರಿಯಲ್ಲಿ ಅಕ್ರಮವಾಗಿ ಇಲ್ಲಿಂದ ಹೋಗಿರುವಂತ ಅಭ್ಯರ್ಥಿಗಳಿಗೆ ವಾಹನ ಚಾಲನೆ ಮಾಡದೆ ಬರ್ದ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಲೈಸೆನ್ಸ್ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ನಡೆಸ್ತಾ ಇದ್ದಾರಲ್ಲ ಅಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಂತ ಬೇರಾದಾರ್ ಸರ್ ಮತ್ತು ಸಜ್ಜನ್ ಕೂಡಲೇ ಅಮಾನತಗೊಳಿಸಬೇಕಂತೇಳಿ ಸರ್ಕಾರಕ್ಕೆ ವೇದಿಕೆ ಮುಖಾಂತರ ಒತ್ತಾಯಿಸುತ್ತೇನೆ ಜಯ ಹಿಂದ್ ಜಯ ಕರ್ಣ್ಣ ಹೆಸರು ಎಲ್ಲಪ್ಪ ದೊಡ್ಡ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರು ಮತ್ತು ಕಲ್ಯಾಣ ಕರ್ನಾಟಕದ ಉಸ್ತವರಿಯಾಗಿ ಕಾರ್ಯನಿರ್ವಹಿಸುತ್ತೇನೆ ಆರ್ಟಿಒರ್ ಚಾನಲ್ ಕಾಮ್ ಎಂಪ್ಲೋಸ್ ಫೈಲ್ಕಿಚ್ ये लोग बैट एजेंट के काम कर रहे हैं और जो ड्राइविंग स्कूल्स के जो फाइल्स आते हैं वो लेट कर रहे हैं अब जैसा यहाँ पर एल कार्ड, कार्ड जो है डीएल होने के बाद कार्ड जो है पंद्रह बीस दिन लग रहे हैं देने के लिए महीना महीना देर देर महीना एक्चुअली वो आठ दस दे दिन के अंदर देना था वो नहीं देते लाभ और आपके माध्यम के थ्रू ये बोलना चाहता हूँ कि भाई हमारे ड्राइविंग स्कूल स्टेट यूनियन को अगर आने वाले दिनों में ये लोग रिस्पॉन्स नहीं देंगे तो हर डिस्ट्रिक्ट के अंदर जो भी इम्प्लॉइज यहाँ पर हरासमेंट कर रहा है हमारे यूनियन को सपोर्ट नहीं कर रहा उसके बारे में तमाम डिस्ट्रिक्ट फिर फिर के हम लोगों के उनको डिस्ट्रिक्ट में उनको सस्पेंड कराने का और ट्रांसफर करने का काम करेंगे उनके मीडिया के थ्रू बोल